ಸಮಸ್ತ ವೀಕ್ಷಕ ಬಾಂಧವರೇ, ನಿಮಗೆಲ್ಲರಿಗೂ ರಾಮಾಯಣ ಕಥಾಮೃತಕ್ಕೆ ಆದರದ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ಶ್ರೀರಾಮಚಂದ್ರ ಹಾಗೂ ಪರಶುರಾಮರ ಸಮಾಗಮದ ಬಗ್ಗೆ ತಿಳಿಸಿಕೊಡಲಾಗಿದೆ. ಈ ಸಂಚಿಕೆಯಲ್ಲಿ ಅಯೋಧ್ಯೆ ತಲುಪಿದ ದಶರಥ ಹಾಗೂ ಪರಿವಾರದ ಸಂಭ್ರಮಾಚರಣೆಯ ಬಗ್ಗೆ ತಿಳಿಸಿಕೊಡಲಾಗುವುದು. ವಿಡಿಯೋವನ್ನು ಪೂರ್ತಿಯಾಗಿ ನೋಡುವ ಮೂಲಕ ನಮ್ಮ ಚಾನಲ್ಗೆ ಸೇರಿಕೊಳ್ಳಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡುವ ಮೂಲಕ ನಮ್ಮ ಹೊಸ ವಿಡಿಯೋದ ನೋಟಿಫಿಕೇಶನ್ ಅನ್ನು ಪಡೆಯಿರಿ. ಜಮದಗ್ನಿಯ ಪುತ್ರನಾದ ರಾಮನು ಹೊರಟು ಹೋದ ನಂತರ ಚತುರಂಗ ಸೈನ್ಯವು ಅಯೋಧ್ಯೆಗೆ ಹೊರಡುತ್ತದೆ. ದಶರಥನು ಸಂತೋಷದಿಂದ ರಾಮನನ್ನ ಬಾಚಿಕೊಂಡು ಆತನ ನೆತ್ತಿಯನ್ನ ಪ್ರೀತಿಯಿಂದ ಆಘ್ರಾಣಿಸುತ್ತಾನೆ. ರಾಮನು ತನ್ನ ಹತ್ತಿರಕ್ಕೆ ಬಂದ ನಂತರ ದಶರಥನಿಗೆ ತನಗೂ ತನ್ನ ಮಕ್ಕಳಿಗೂ ಪುನರ್ಜನ್ಮವಾಯಿತೆಂದು ಎಣಿಸಿದನು. ಎಲ್ಲರೂ ಅಯೋಧ್ಯೆಗೆ ಅಭಿಮುಖವಾಗಿ ಹೊರಟರು. ಪಟ್ಟಣವೆಲ್ಲವೂ ಅಲಂಕರಿಸಲ್ಪಟ್ಟಿತು. ಬೀದಿಗಳಲ್ಲಿ ಧ್ವಜ ಪತಾಕೆಗಳು ನೆಡಲ್ಪಟ್ಟಿದ್ದವು. ಮಂಗಳ ವಾದ್ಯಗಳು ಮೊಳಗಿದವು. ದಶರಥನು ವಿವಾಹಿತರಾದ ಮಕ್ಕಳೊಡನೆ ನಗರ ಪ್ರವೇಶ ಮಾಡುತ್ತಾನೆಂಬ ಸಂತೋಷದಿಂದ ಪಟ್ಟಣಿಗರು ರಾಜಮಾರ್ಗದಲ್ಲಿ ನೆರೆದಿದ್ದರು. ಬ್ರಾಹ್ಮಣರೊಡಗೂಡಿ ಪ್ರಜೆಗಳು ರಾಜನಿಗೂ ರಾಜಕುಮಾರರಿಗೂ ಪುಷ್ಪಹಾರಗಳನ್ನು ಹಾಕಿ ಸ್ವಾಗತಿಸಿದರು. ಅತಿ ವೈಭವದಿಂದ ದಶರಥನು ಮಕ್ಕಳರೊಡಗೂಡಿ ಮನೋಹರವಾಗಿದ್ದ ತನ್ನ ಅರಮನೆಗೆ ಬಂದನು. ಸಮಸ್ತ ರಾಜೋಪಚಾರಗಳು ನಡೆದವು. ರಾಜ ಮಹಿಷಿಯರಾದ ಕೌಶಲ್ಯೆ, ಸುಮಿತ್ರೆ, ಕೈಕೇಯರು ಮತ್ತು ಇತರ ರಾಜ ಮಹಿಳೆಯರು ನೂತನ ವಧುಗಳಾದ ಸೀತಾ, ಊರ್ಮಿಳಾ, ಮಾಂಡವಿ, ಶ್ರುತ ಕೀರ್ತಿಯನ್ನ ಪ್ರೀತಿಯಿಂದ ಉಪಚರಿಸಿ ಅಂತಃಪುರಕ್ಕೆ ಕರೆದುಕೊಂಡು ಹೋದರು. ಅಲ್ಲಿ ರಾಜಕುಮಾರರ ವಧುಗಳಿಗೆ ರಾಜಾಶೀರ್ವಾದ ಮಾಡಿ ಆರತಿ ಬೆಳಗಿ ರಾಜಕುಮಾರರಿಂದ ಗೃಹ ಪ್ರವೇಶ ಹೋಮ ಮಾಡಿಸಿ ದೇವ ಮಂದಿರಕ್ಕೆ ಹೋಗಿ ಕುಲದೇವರನ್ನ ಪೂಜಿಸಿದರು. ಗುರು ಹಿರಿಯರಿಗೆ ನಮಸ್ಕರಿಸಿ ರಾಜಕನ್ಯೆಯರು ತಮಗಾಗಿ ಸಿದ್ಧವಾಗಿದ್ದ ಅರಮನೆಗಳನ್ನು ತಮ್ಮ ಪತಿಯರೊಡಗೂಡಿ ಸೇರಿದರು. ಹೀಗೆ ರಾಮ ಲಕ್ಷ್ಮಣ ಭರತ ಶತ್ರುಘ್ನರು ವಿವಾಹವಾಗಿ ಗೃಹಸ್ಥಾಶ್ರಮವನ್ನು ಸೇರಿದರು. ಎಣೆಯಿಲ್ಲದ ವೀರ್ಯವುಳ್ಳ ಮಹಾತ್ಮರಾದ ಈ ರಾಜಕುಮಾರರು ತಮ್ಮ ಪತ್ನಿಯರೊಡಗೂಡಿ ಶಸ್ತ್ರಾಸ್ತ್ರಗಳಲ್ಲಿ ನಿಪುಣರಾಗಿ ಧನ ಸಮೃದ್ಧಿಯಿಂದ ಕೂಡಿದವರಾಗಿ ಗೃಹ ಜನರೊಡನೆ ಕೂಡಿ ಗುಣಾತಿಶಯದಿಂದ ತಂದೆಯನ್ನ ಸಂತೋಷಪಡಿಸುತ್ತಾ ಆನಂದದಿಂದ ಕಾಲ ಕಳೆಯುತ್ತಿದ್ದರು. ಕೆಲವು ದಿನಗಳು ಕಳೆದ ನಂತರ ಕೈಕೇಯಿಯ ಮಗನಾದ ಭರತನು ತನ್ನ ಊರಿಗೆ ಕರೆದುಕೊಂಡು ಹೋಗಬೇಕೆಂದು ಯಥೋಚಿತ ದಶರಥನನ್ನ ಕೇಳಿಕೊಳ್ಳಲು ದಶರಥನು ಅದಕ್ಕೆ ಸಮ್ಮತಿಸಿ ಭರತನನ್ನ ಕಳುಹಿಸಿಕೊಟ್ಟನು. ಭರತನು ತಂದೆಗೆ ನಮಸ್ಕರಿಸಿ ರಾಮ ಲಕ್ಷ್ಮಣರನ್ನ ಪ್ರೀತಿಯಿಂದ ಅಪ್ಪಿಕೊಂಡು ಶತ್ರುಘ್ನರೊಡನೆ ಪ್ರಯಾಣ ಮಾಡಿದನು. ರಾಮ ಲಕ್ಷ್ಮಣರಿಬ್ಬರು ದೇವ ಸದೃಶನಾದ ತಂದೆಯನ್ನ ಶುಶ್ರೂಷೆಯ ಮಾಡಿ ಪೂಜಿಸುತ್ತಿದ್ದರು. ಶ್ರೀರಾಮನು ತಂದೆಯ ಆಜ್ಞಾನುಸಾರ ಸರ್ವರಿಗೂ ಪ್ರಿಯವಾಗಿಯೂ ಹಿತವಾಗಿಯೂ ಇರುವಂತೆ ಪೌರಾಡಳಿತ ಕಾರ್ಯಗಳನ್ನು ನಡೆಸುತ್ತಿದ್ದನು. ಗುರುಗಳು, ಮಾತಾಪಿತಾ, ಆಚಾರ್ಯರು ಯೋಗಕ್ಷೇಮಗಳನ್ನು ವಿಚಕ್ಷಣೆಯಿಂದ ನೋಡಿಕೊಳ್ಳುತ್ತಿದ್ದನು. ಪ್ರಜೆಗಳು ಪರಮ ಪ್ರೀತರಾದರು. ಹೀಗೆ ರಾಮನು ಅನೇಕ ಋತುಗಳವರೆಗೂ ಸೀತೆಯೊಡನೆ ಸಂತೋಷದಿಂದ ಸುಖ ಭೋಗಗಳನ್ನು ಅನುಭವಿಸುತ್ತಾ ವಿನೋದದಿಂದ ವ್ಯವಹರಿಸುತ್ತಿದ್ದನು. ತಂದೆಯಾದ ದಶರಥನ ಇಷ್ಟದಂತೆ ಬಂದ ಪತ್ನಿಯಾದ ಸೀತೆಯಲ್ಲಿ ಶ್ರೀರಾಮನಿಗೆ ವಿಶೇಷವಾದ ಅನುರಾಗವಿತ್ತು. ಅದಕ್ಕೆ ಎರಡರಷ್ಟು ಎಂಬಂತೆ ಸೀತೆಯು ರಾಮನಲ್ಲಿ ಪ್ರೀತಿಯನ್ನ ತೋರಿಸಿದಳು.
ರಾಮನು ಇಂಗಿತಗಳಿಂದ ಅವನ ಮನೋಭಾವವನ್ನು ತಿಳಿದು ಆತನಿಗೆ ಇಷ್ಟವಾಗುವಂತೆ ನಡೆಯುತ್ತಿದ್ದಳು. ಸಾಕ್ಷಾತ್ ಲಕ್ಷ್ಮಿಯಂತಿದ್ದ ಅತಿಶಯವಾದ ಸೌಂದರ್ಯದಿಂದ ಅಭಿರಮೆಯಾಗಿ ಪ್ರಿಯಾನುಗ್ರಹವುಳ್ಳ ರಾಜಕುಮಾರಿಯರಾಗಿ ಇರುವ ಸೀತೆಯೊಡನೆ ರಾಜಶ್ರೀ ಪುತ್ರನಾದ ಶ್ರೀರಾಮನು ಶ್ರೀ ಮಹಾವಿಷ್ಣುವು ಶ್ರೀ ಮಹಾಲಕ್ಷ್ಮಿಯೊಡಗೂಡಿ ಇರುವಂತೆಯೇ ಪ್ರಕಾಶಿಸುತ್ತಿದ್ದನು. ಹೀಗೆ ಶ್ರೀರಾಮಚಂದ್ರನು ಅಯೋಧ್ಯೆಯನ್ನ ರಾಜ್ಯವಾಳುತ್ತಿದ್ದನು. ಈ ಸಂಚಿಕೆಯಲ್ಲಿ ರಾಮಾಯಣದ ಮೊದಲ ಭಾಗವಾದ ಬಾಲಕಾಂಡವು ಕೊನೆಗೊಳ್ಳುತ್ತದೆ. ಮುಂದಿನ ಸಂಚಿಕೆಯಲ್ಲಿ ರಾಮಾಯಣದ ಎರಡನೆಯ ಭಾಗವಾದ ಅಯೋಧ್ಯೆ ಕಾಂಡವು ಪ್ರಾರಂಭವಾಗುತ್ತದೆ. ಬಾಲಕಾಂಡವನ್ನ ಸಂಪೂರ್ಣವಾಗಿ ವೀಕ್ಷಿಸಿದ ನಿಮಗೆಲ್ಲರಿಗೂ ಶುಭವಾಗಲಿ. ಶ್ರೀರಾಮಚಂದ್ರನು ನಿಮಗೆಲ್ಲರಿಗೂ ಒಳ್ಳೆಯದನ್ನ ಮಾಡಲಿ ಎನ್ನುತ್ತಾ ಈ ಸಂಚಿಕೆಯನ್ನ ಕೊನೆಗೊಳಿಸುತ್ತಿದ್ದೇವೆ. ಜೈ ಹಿಂದ್, ಜೈ ಭಾರತ್ ಮಾತೆ.